ನಮಸ್ಕಾರ ರೈತ ಬಾಂಧವರೇ, ಮಿಕ್ಸ್ ಮಾಡಿದ್ರಿ ಮುಂದ ಇದು ಮಿಡ್ತಿ ಹೊಡಂಗಿಲ್ಲ, ಇನ್ನ ಏನು ಆ, ಏನಾಗಲ್ರಿ, ಹುಳ ಇದು ಒಟ್ಟು ಬೆಳವಣಿಗೆ ಸರಿಯಾಗ್ತದ್ರಿ.
ಹ್ಮ್ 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 ಹುಳ ಉಪ್ಪಿ ಬೆಳವಣಿಗೆ ಸರಿಯಾಗಿರ್ತದೆ
ಹ್ಮ್ ಮತ್ತೊಂದು ನಮ್ಗ
ನೋಡ್ರಿ, ಈ ರೀತಿಯಾಗಿ ಮಾಡ.
ಹಿಂದಿನ ಕಾಲದಾಗ ಬೀಜದಾಗ ಏನ್ ಮಾಡ್ತಾರೆ, ಬೂದಿ ಹಾಕ್ತಿದ್ರು, ಇಲ್ಲಾಂದ್ರೆ ಸ್ವಲ್ಪ ಬೂದಿ, ಇಲ್ಲಾಂದ್ರೆ ಬೇರೆದು ಬೆಲ್ಲ, ಈಗ ಬೇವಿನ ಎಲೆ ಇರ್ತಲ್ರಿ, ಹ್ಮ್ ಅದು ಎಲ್ಲ ಕಟ್ಟಿ ಚೀಲದಾಗನೆ ಕಟ್ಟಿ ಇಕ್ತಿವ್ರಿ, ಹುಳಾಗಲ್ಲಂಗ ಏನಾಗಲ್ಲಂಗ ಆ ಟೈಪ್ ಮಾಡ್ತೀವ್ರಿ ನಾ ಅವಾಗಿಂದ ರೀ.
ಹ್ಮ್ ಬೆಲ್ಲ, ಹ್ಮ್ ಬೇವಿನ ಎಲೆ, ಹ್ಮ್ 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 ಅವಾಗಿನ ಕಾಲ.
ಇವಾಗಿನ ಜನ್ರೇಷನ್ ಅಂದ್ರೆ ಎಲ್ಲ ಲಿಕ್ವಿಡ್ ಬಂದಾರಿ.
ಹೌದು ಈ ಹೌದೌದೌದೌದು
ಇವಾಗ ಜನ್ರೇಷನ್ ತಕ್ಕಾಗ ಕೆಲಸ ಮಾಡ್ಬೇಕ್ರಿ.
ಔಷಧಿ ಬಂದವು.
ನಾವ್ ಹಳಿ ಲೆಕ್ಕ ಹೋದ್ರೆ ಅದು ಆಗಲ್ರಿ.
ಹೌದೌದು.
ಹಾ ನಾವು ಆಕ್ಚುಲಿ ಎಲ್ಲಾರು ಹುಲ್ಲಿನ ಎಣ್ಣೆ ಹೊಡಿತಾರೆ, ಬೇರೆ ಸೈಡ್ ಒನ್ ಅಂತ ಅಂತೀವಿ ಅಂತ ನಾ ಎಣ್ಣೆನೆ ಹೊಡೆಯಲ್ರಿ.
ನೋಡ್ರಿ. ಹ್ಮ್ ಹ್ಮ್
ಅಂತ ಸೆದಲು ಹುಳ ನಮ್ಮ ಇದು ಕಟ್ಟಿ ಕಸ ಕಡ್ಡಿ ತಿನ್ನೋ ಹುಳಗಳೆಲ್ಲ ಸತ್ತೋಗ್ತಾವ್ರಿ, ಎರೆ ಹುಳ ಎಲ್ಲ ಸತ್ತ.
ಹ್ಮ್ ಎರೆಹುಳ ಎಲ್ಲ ಸತ್ತು. ತೊಗರಿ ಆಗಿರ್ಬೋದು, ಹೆಸರಾಗಿರ್ಬೋದು, ಉದ್ದಾಗಿರ್ಬೋದು, ನೀವು ಬಿತ್ತನೆ ಮಾಡೋ ಬನ್ನಿ. ತುಂಬಾ ಜನ ರೈತರು ಯಾವ ರೀತಿ ಬೀಜೋಪಚಾರ ಮಾಡಬೇಕು ಅಂತ ತುಂಬಾ ಜನ ಕಾಮೆಂಟ್ ಮಾಡಿ ಕೇಳಿದ್ರಿ. ಹಾಯ್ ಹಲೋ ನಮಸ್ಕಾರ ಎಲ್ಲ ನನ್ನ ರೈತವರಿಗೆ. ನಾನು ಇವತ್ತು ಬಂದಿದ್ದೀನಿ ನಮ್ಮ ಸಂತೋಷ್ ಕುಮಾರ್ ಭೂತ್ಪುರ್ ಅವರು, ನಮ್ಮ ಸೇಡಂ ತಾಲೂಕಾ ರೈತ ಸಂಘದ ಅಧ್ಯಕ್ಷರು. ಅವ್ರ ಹತ್ರ ಅವ್ರ ಹೊಲಕ್ಕೆ ಬಂದಿದ್ದೀವಿ ಇವತ್ತ. ಇವತ್ತು ಬೀಜೋಪಚಾರವನ್ನು ಯಾವ ರೀತಿ ಮಾಡ್ಬೇಕಂತ ಅವ್ರ ಹತ್ರ ಕೇಳಿ ತಿಳ್ಕೊಳ್ಳೋಣ.
ಇದೆ.
ಅವರ ಒಂದು ಸ್ವಂತ ಹೊಲದಲ್ಲಿ ಇವತ್ತು ಅವರು bijopachara ಮಾಡಿ ಬಿತ್ತನೆಯನ್ನು ಮಾಡ್ತಾ ಇದ್ದಾರೆ. ಬನ್ನಿ, ತುಂಬಾ ಜನ ರೈತರು ಯಾವ ರೀತಿ ಬೀಜೋಪಚಾರ ಮಾಡಬೇಕು ಅಂತ ತುಂಬಾ ಜನ ಕಾಮೆಂಟ್ ಮಾಡಿ ಕೇಳಿದ್ರಿ. ಅದಕ್ಕಾಗಿ ಇವತ್ತು ಈ ಒಂದು ಹೊಲದಲ್ಲಿ ಅವರ ಅವರಿಗೆ ಕೇಳಿ ಈ ಒಂದು ಬೀಜೋಪಚಾರವನ್ನು ಯಾವ ರೀತಿ ಮಾಡ್ಬೇಕಂತ ಸಂಪೂರ್ಣ ಮಾಹಿತಿಯನ್ನು ತಿಳ್ಕೊಳ್ಳೋಣ ಬನ್ನಿ. ನಾನು ನಿಮ್ಮ Satish Madri, welcome to ನಮ್ಮ ರೈತ ಸಂಘದ ಅಧ್ಯಕ್ಷರಾಗಿರುವಂತಹ ಶ್ರೀ ಸಂತೋಷ್ ಕುಮಾರ್ ಭೂತ್ಪುರ್ ಅವರ ಒಂದು ಹೊಲಕ್ಕೆ ಬನ್ನಿ, ಮಾತಾಡೋಣ ಅವ್ರ ಜೊತೆಯಲ್ಲಿ. ಸರ್ ನಮಸ್ಕಾರ.
ಹಾ ನಮಸ್ಕಾರ ರೀ.
ಸರ್, ನಮಗೆ ನಮ್ಮ ರೈತರು ತುಂಬಾ ಜನ ನಮ್ಗೆ ಕಾಮೆಂಟ್ ಮಾಡಿ ಕೇಳ್ತಾ ಇದ್ರು ಬೀಜೋಪಚಾರವನ್ನು ಯಾವ ರೀತಿ ಮಾಡಬೇಕು ಅಂತೇಳಿ. ಸ್ವಲ್ಪ ದಯವಿಟ್ಟು ನಿಮ್ಮ ಪರಿಚಯ ಕೊಡ್ತಾ ಅದೇ ರೀತಿಯಾಗಿ ನಮಗೆ ಬೀಜೋಪಚಾರ ಯಾವ ರೀತಿ ಮಾಡಬೇಕು ಇವತ್ತು ಅಂತೇಳಿ ಸ್ವಲ್ಪ ಸಂಪೂರ್ಣ ಮಾಹಿತಿಯನ್ನು ಕೊಡ್ತಾರೆ.
ನಮಸ್ಕಾರ ರೈತ ಬಾಂಧವರೇ, ನಮ್ಮ ಹೆಸರು ಸಂತೋಷ್ ಕುಮಾರ್ ಬೈನ್ ಭೂತ್ಪುರ್ ಅಂತೇಳಿ, ಸೇಡಂ ತಾಲೂಕ ರೀ. ನಮ್ಮ ಸೇಡಂ ತಾಲೂಕ ರೈತ ಸಂಘ ತಾಲೂಕು ಅಧ್ಯಕ್ಷರಿದ್ದೀರಿ. ನಾವು ಯಾವಾಗ ಬೀಜ ಉಪಚಾರ ಮಾಡ್ತೀವ್ರಿ. ಇದು ಗೌಸ್ ಅಂತೇಳಿ ಬರ್ತಾವ್ರಿ.
ಹ್ಮ್
ಇದು ಮಿಕ್ಸ್ ಮಾಡಿದ್ರೆ ಅಂತಂದ್ರಿ ಜೋಳಕ್ಕಾಗ್ಲಿ ಮತ್ತ ತೊಗರಿಗೆ ಆಗ್ಲಿ ಇದು ಏನಂತಾರೆ ಜಾಸ್ತಿ ಮಿಡ್ತಿ ಗಿಡ್ತಿ ಹೊಡಂಗಿಲ್ರಿ.
ಹ್ಮ್ ಹ್ಮ್
ನಾವ್ ಆದಷ್ಟು ಏನ್ ಮಾಡೀನ್ರಿ, ಮೂರ್ ಎಕರೆ ಹೊಲಕ್ಕ ಇದು ಮಿಕ್ಸ್ ಮಾಡೀನ್ರಿ.
ಹ್ಮ್
ಮೂರ್ ಎಕರೆ ಹೊಲ ಸರಿಯಾಗಿ ಜೋಳ ಆಗ್ಯದ್ರಿ. ಅದು ಮೂರ್ ಎಕರೆ ಎಪ್ಪತ್ತೈದು ಪ್ಯಾಕೆಟ್ ಜೋಳ ಆಗ್ಯದ್ರಿ.
ಹ್ಮ್
ಇನ್ನೊಂದ್ ಏನ್ ಮಾಡ್ರಿ, ಗೌಸು ಕಮ್ಮ ಅಂತೇಳಿ ಒಂದ್ ಎರಡ್ ಎಕರೆ ಜೋಳ ಬಿತ್ತಿದಾರಿ.
ಹ್ಮ್ ಹೌದು
ಅಂದ್ರೆ ಗೌಸ್ ಮಿಕ್ಸ್ ಮಾಡಿದಿಲ್ಲ. ಅದೆಷ್ಟ್ ಏನಾದ್ರಿ ಮಿಡ್ತಿ ಎಲ್ಲ ಹೊಡೆದದ, ನನ್ಗೆ ಜೋಳನೇ ಆಗ್ಲಿಲ್ರಿ. ಖಾಲಿ ಎಕರೆಗೆ ಎರಡು ಬಿ ಬರ್ಲಿಲ್ಲ.
ಹೌದು ಹೌದು
ಅದೇ ಇದು ಮಿಕ್ಸ್ ಮಾಡಿದ ಹೊಲ ಏನೈತ್ರಿ, ಮೂರ್ ಎಕರೆ ಬಿತ್ತೀನಿ, ಅದು ಎಪ್ಪತ್ತೈದು ಪ್ಯಾಕೆಟ್ ಐದ.
ಹ್ಮ್
ಆದ್ರೆ ಎಪ್ಪತ್ತೈದು ಪ್ಯಾಕೆಟ್ ಅದ್ರಿ, ಪೇಪರ್ದಾಗ ಬಂದದ ಎಲ್ಲ ಅದ್ಗ ಹಾಕ್ಸಿನ್ರಿ. ಅದು ಬಿ ಎಷ್ಟು ಎಕರೆಗೆ ಎಷ್ಟು ಬಂದ ಅಂತೇಳಿ ಆ ಬೀಜ ಬಿ ಬಹಳ ಮಂದಿ ರೈತರು ಬಿ ನಾ ಬೀಜ ಕೊಟ್ಟಿನ್ರಿ.
ಹೌದೌದು. ಹ್ಮ್ ಹಾಂ
ಬಹಳ ಮಂದಿ ರೈತರು ಬೀಜ ಹಾಕೊಂಡು ಬೆಳೆ ಬಿ ತೆಯ್ದಾರ, ಒಳ್ಳೆ ಇರುವಳೆ ಅಂತೇಳಿ ನಮ್ಗೆ ಇದು ರೆಸ್ಪಾನ್ಸ್ ಕೊಟ್ಟಾರಿ.
ಹಾಂ ಹಾಂ ಹಾಂ
ಮತ್ತೆ ಇವಾಗ ಬಿ ಹೆಸರಿಗೆ ಉದ್ದಿಗೆ ನಾ ಮಿಕ್ಸ್ ಮಾಡ್ತೇನ್ರಿ. ಇದು ಗೌಚು ಇದು ಇಲ್ಲ ಅಂತಂದ್ರೆ ಮಿಡ್ತಿ ಹೊಡೆಯೋದು ಅದು ಹೊಡೆಯೋದು ಮಾಡ್ತಾರೆ.
ಹಾಂ ಹಾಂ ಹಾಂ
ಅದಕ್ಕೆ ನಾ ಮಿಕ್ಸ್ ಮಾಡಿ ಎಲ್ಲ ಇದು ಬ- bijopachara ಅದು ಹೊಲಕ್ಕೂ ಬಂದೆ ರೀ.
ಹಾಂ
bijopachara ಮಾಡ್ಕೊಂಡು ಆಮೇಲೆ ಬಿತ್ತನೆಗೆ ಚಾಲ್ ಮಾಡ್ತೀವ್ರಿ.
ಹಾಂ ಹಾಂ ಅದು ಸ್ವಲ್ಪ ನಮ್ಮ ರೈತರಿಗೆ ಯಾವ ರೀತಿ ಮಾಡಬೇಕು ಬೀಜೋಪಚಾರ ಅಂತ ಸ್ವಲ್ಪ ಲೈವ್ ಆಗಿ ತೋರಿಸ್ರಿ ಸರ್.
ಹಾ, ತೋರಿಸ್ತೀನಿ ರೀ.
ಹ್ಮ್
ಇದು ಒಂದು ಕೆಜಿ, ಒಂದು ಹತ್ತು ಕೆಜಿ ಅಂತಂದ್ರೆ ನಾವು ಒಂದು ಮೂಕಡ ಹಾಕ್ಬೇಕ್ರಿ ಇದು.
ಹಾಂ, ಒಂದು ಡಕ್ಕನ್ ಹಾಕ್ಬೇಕು.
ಹಾ, ಒಂದು ಡಕ್ಕನ್ ಹಾಕ್ರಿ.
ಹಾಂ
ಇದು ನೋಡ್ರಿ ಮೂವತ್ತೈದು ಎಮ್ ಎಲ್ ಅದ ರೀ.
ಹಾಂ ಮೂವತ್ತೈದು ಎಮ್ ಎಲ್.
ಮೂವತ್ತೈದು ಎಮ್ ಎಲ್ ಹಿಡ್ಕೊಂಡು ಐವತ್ತು ಎಮ್ ಎಲ್ ತನ ಹಾಕೋಬಹುದು.
ಹಾಂ ಹಾಂ ಹಾಂ
ಹ್ಮ್ ಯಾವ ತರ ಮಿಕ್ಸ್ ಮಾಡ್ಬೇಕು ನಾ ತೋರಿಸ್ತೀನಿ ರೀ.
ಹಾಂ ತೋರಿಸಿ ನೋಡ್ರಿ. ಈ ರೀತಿಯಾಗಿ ಬೀಜೋಪಚಾರ ಯಾವ ರೀತಿ ಮಾಡ್ಬೇಕಂತೇಳಿ ನೋಡು ನೋಡ್ರಿ. ಯುವ ರೈತರು ಯಾರಾದ್ರೂ ಏನೋ ತಿಳ್ಕೊಳ್ಳುವಂಥವ್ರು ಇದ್ರೆ ಯಾವ ರೀತಿ ಬೀಜೋಪಚಾರ ಮಾಡ್ಬೇಕು ನೋಡ್ರಿ. ಅಲ್ಲೊಂದು ಒಂದು ಡಕ್ಕನ್ ಅದು ಔಷಧಿ ತಗೊಂಡಿದ್ದಾರೆ ನೋಡ್ರಿ.
ಡಕ್ಕನ್ ಹ್ಮ್
ಇದು ಉದ್ದಿದೆ, ಉದ್ದಿನಲ್ಲಿ ಯಾವ ರೀತಿ ಬೆರಕೆ ಮಾಡ್ಬೇಕು ಅಂತೇಳಿ ತೋರಿಸ್ತಾ ಇದ್ದಾರೆ ನೋಡ್ರಿ.
ನೋಡಿ
ಸ್ವಲ್ಪ ನೀರು ತಗೋತಾ ಇದ್ದಾರೆ, ಜೊತೆಯಲ್ಲಿ ಎಲ್ಲ ಕಡೆ ಸಿಂಪಡಣೆ ಮಾಡ್ತಾ ಇದ್ದಾರೆ ಉದ್ದಿನ ತುಂಬ.
ಅದೆಷ್ಟು ಏ ನೀಳು ಎಷ್ಟು ಹ್ಞೂ
ನೋಡ್ರಿ ಯಾವ ರೀತಿ ಸಿಂಪಡಣೆ ಮಾಡ್ಬೇಕಂತೇಳಿ ನೋಡ್ರಿ. ಆ ರೀತಿಯಾಗಿ ಕಲ್ಸ್ಕೊಳ್ಬೇಕು ಎಲ್ಲ.
ನೀಳಿ ಫಸ್ಟ್ ಇಯರ್.
ಆ ಬೇಗ ಆರೋದಂಗೆ ಕಾಣ್ತಾರೆ, ಗಾಳಿ ಹತ್ತಿದ ರೂಪಾಯಿ ಆರ್ದಂಗೆ ಕಾಣ್ತಾರೆ ಔಷಧಿ
ಹಾಂ ಹ್ಞೂ ಹಾಂ ಸರ್.
ನೋಡ್ರಿ. ಎಲ್ಲ ಪ್ರತಿ ಒಂದು ಧಾನ್ಯಕ್ಕೂ ಅದು ಹತ್ತುವ ಹಾಗೆ ಎಲ್ಲ ಮಿಕ್ಸ್ ಮಾಡ್ಬೇಕು ನೋಡ್ರಿ ಚೆನ್ನಾಗಿ.
ಹ್ಞೂ ಸ್ವಲ್ಪ ನೀರು, ಸ್ವಲ್ಪ. ಹ್ಞೂ ಹ್ಞೂ ನೀರು. ಹ್ಞೂ
ಇವು ಸುಮಾರು ಎಷ್ಟು ಕೆ ಜಿ ಅದಾವ್ರಿ ಇವು ಉದ್ದು?
ಇದು ಸುಮಾರು ಹದಿನೈದು ಕೆ ಜಿ ಅದ ರೀ.
ಹದಿನೈದು ಕೆ ಜಿ ಅದ, ಇಪ್ಪತ್ತೈದು ಕೆ ಜಿ ಉದ್ದವ.
ಹ್ಞೂ ಇಪ್ಪತ್ತೈದು ಕೆ ಜಿ ಅದ. ಹ್ಞೂ
ಈ ಉದ್ದಿನಾಗ ಈಗ ಎಷ್ಟು ಎರಡೂವರೆ ಡಕ್ಕನ ಹಾಕಿವಿ.
ಹಾಂ ಎರಡೂವರೆ ಡಕ್ಕನ್ ಹಾಕಿ.
ಹ್ಞೂ ಹ್ಞೂ ನೋಡ್ರಿ, ಈ ರೀತಿಯಾಗಿ ಈ ರೀತಿಯಾಗಿ ಮಿಕ್ಸ್ ಮಾಡೋದ್ರಿಂದ ನಮ್ಗೆ ಏನು ಉಪಯೋಗ ರೈತರಿಗೆ ಈಗ?
ಇದು ಈ ತರ ಮಿಕ್ಸ್ ಮಾಡಿದ್ರಿ ಮುಂದ ಇದು ಮಿಡ್ತಿ ಹೊಡಂಗಿಲ್ಲ, ಇನ್ನ ಏನು ಆ, ಏನಾಗಲ್ರಿ.
ಹಾಂ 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 ಹುಳ ಉಪ್ಪಿ
ಹುಳ ಇದು ಒಟ್ಟು ಬೆಳವಣಿಗೆ ಸರಿ ಆಗ್ತದ್ರಿ.
ಬೆಳವಣಿಗೆ ಸರಿಯಾಗಿರ್ತದೆ.
ಮತ್ತೊಂದು ನಮ್ಗ ಈ ತೊಗರಿಗೆ ಹಾಕಿದ ಅನ್ಕೋ ಮುಂದ ಗೋ ಕಂಡು ಇದು ಗಂಟು ರೋಗ ಆಗ್ಲಿ, ಆ, ಮುಂದ ಗಂಟು ರೋಗ ಬರ್ತಾವಲ್ರಿ, ಹ್ಮ್ ಅವೆಲ್ಲ ಬರೋದು ಚಾನ್ಸಸ್ ಇರಲ್ಲ.
ಹಾಂ ಗಂಟು ರೋಗ. ಹಾಂ ಹಾಂ ಹಾಂ
ಇಲ್ಲಾಂದ್ರೆ ಅದು ಗಂಟು ರೋಗ ಬರೋದು, ನೆಟ್ಟೆ ಸಾಯೋದು, ಆ ತರ ಆಗ್ತದ್ರಿ.
ಹಾಂ ಹಾಂ ಹೌದು
ಈ ಮತ್ತೆ ಈ ತರ ಕಲ್ಸಿರ ಬಿ ಹಂದಿ ಬಿ ತಿನ್ನಲ್ರಿ.
ಅಂದಿ. ಹಾಂ ಇದು ಹ್ಞೂ ಹ್ಞೂ
ಹ್ಮ್ ಹಂದಿ ಆಗ್ಲಿ ಗುಬ್ಬಿ ಆಗ್ಲಿ, ಆ, ಈ ನವ್ ನವಲಿ ಬರ್ತಾವಲ್ರಿ, ನಾ ಹ್ಮ್, ಈ ಮ್ಯಾಲ ಬಿದ್ರ ಬಿ ನವಲಿ ಬಿ ತಿನ್ನಲ್ರಿ ಇದು.
ಹಾಂ ನಮಿಲು ನವಿಲು. ಹಾಂ ಹಾಂ ಹೌದೌದು.
ಈ ಬೀಜೋಪಚಾರ ಮಾಡಿದ್ರೆ
ಅಂದ್ರೆ ಯಾವುದೇ ಪ್ರಾಣಿ ಪಕ್ಷಿಗಳು ಮುಟ್ಟೋದಿಲ್ಲ ಅದಕ್ಕೆ.
ಮುಟ್ಟಂಗಿಲ್ರಿ.
ಹ್ಞೂ ಹ್ಞೂ ಮತ್ ಇವು ನಾವು ಮಳೆ ಬಿದ್ದಾಗೆಲ್ಲ ಬಸವಣ್ಣ ಹುಳು ಅವೆಲ್ಲ ಬರ್ತಾವಲ್ರಿ, ಅವನು?
ಬಸವನ ಹುಳ ಆದ್ರ ಬಿ ಸ್ವಲ್ಪ ಜಾಸ್ತಿ ಕಾಟ ಆಗಲ್ರಿ ಇದಕ್ಕ.
ಹಾ ಅದೇ.
ಗೌಚ್ ಹಾಕಿರಿ ಡೈರೆಕ್ಟ್ ಬೀಜ ಇತ್ತು, ಇದು ಗೋ bijopachara ಮಾಡಿಲ್ಲ ಅಂತಂದ್ರೆ ಇದು ಏನಂತಾರೆ ಎಲ್ಲ ಗುಬ್ಬಿ ತಿನ್ನೋದು, ಹಂದಿಗಳ ಕಾಟ, ಗುಬ್ಬಿಗಳ ಕಾಟ ಜಾಸ್ತಿ ಆಗ್ತಾವ್ರಿ.
ಹ್ಮ್ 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 ಈ ರೀತಿ ಚೆನ್ನಾಗಿ ನಾವು ಪೂರ ಪ್ರತಿಯೊಂದು ಬೀಜಕ್ಕೆ ಹತ್ತುವ ಹತ್ತುವಂಗ ಈ ರೀತಿ ನಾವು ಮಿಕ್ಸ್ ಮಾಡ್ಕೋಬೇಕು.
ಹ್ಮ್ ಹ್ಮ್ ಈ ತರ
ಹ್ಮ್
ನಮ್ದು ಯೂಟ್ಯೂಬ್ ಚಾನಲ್ ಇದೆ, ಸಂತೋಷ್ ಕುಮಾರ್ ಬೈನ್ ಭೂತ್ಪುರ ಅಂತ ಹೇಳಿ ಹೊಡ್ಬೇಕ್ರಿ.
ಹಾ ಹಾ ನೋಡ್ರಿ ನಮ್ಮ ಅಣ್ಣವ್ರದನು.
ಸಂತೋಷ್ ಕುಮಾರ್ ಭೂತ್ಪುರ ಅಂತ ಹೊಡೆದ್ರೆ ಸಾಕು, ಎಲ್ಲ ಚಾನಲ್ ನಲ್ಲಿ ಎಲ್ಲ ಪ್ರತಿಯೊಂದು ರೈತರದಾಗ್ಲಿ ನಾವು ಮಾಡೋದು ಉದ್ಯೋಗ ಎಲೆಕ್ಟ್ರಿಷಿಯನ್, ಪ್ಲಂಬರು, ವೆಲ್ಡಿಂಗು ಹಾ ಮೂರ್ ಕೆಲಸ ಮಾಡ್ತೀವ್ರಿ.
ಹಾ ಹ್ಮ್ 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 ಎಲ್ಲ ವರ್ಕ್ ಮಾಡ್ತೀರಿ. ನೋಡ್ರಿ ಅವ್ರ ಚಾನಲ್ ಲಿಂಕ್ನು ನಾನು ಡಿಸ್ಕ್ರಿಪ್ಷನ್.
ಅದು ಮಾಡ್ಕೊತಾನೆ ಮತ್ತೆ ಈ ಕಡೆ ಒಕ್ಕಲ್ತನ ಕೆಲಸ ಮಾಡ್ತೀವ್ರಿ.
ಹೌದೌದು.
ಹ್ಮ್
ನೋಡ್ರಿ ಅಣ್ಣವ್ರದ್ದು ಚಾನಲ್ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಕೊಡ್ತೀನಿ, ಬೇಕಾದ್ರೆ ನೀವು ಅಣ್ಣವ್ರ ಚಾನಲ್ನು ನೀವು ವಿಸಿಟ್ ಮಾಡ್ಬೋದು. ಆ, ತುಂಬಾ ವರ್ಕ್ ಕೆಲಸ ಮಾಡ್ತಾರೆ ಅಣ್ಣವರು. ರೈತ ಪ್ರೇಮಿ, ರೈತ ಮಿತ್ರ ನಮ್ಮ ಮತ್ತು ಸೇಡಂ ತಾಲೂಕ.
ಬೇಸಿಗೆ ಬೇಸಿಗೆ ಎರಡೇ ತಿಂಗಳದಾಗ ಎರಡ್ ಮೂರ್ ಲಕ್ಷ ರೂಪಾಯಿ ಕೆಲಸ ಮಾಡ್ಕೊತೀನಿ ರೀ.
ಹೌದೌದೌದು.
ಪಾರ್ಟ್ ಟೈಮ್ ಜಾಬ್ ತರದು.
ಹಾ
ಅದಿಷ್ಟ ಆಯ್ತಂದ್ರೆ ನಾವು ಮತ್ತ ಹೆಸರು ಸುಗ್ಗಿ ಆಗತ್ತಾನ ಯಾಕೆ ಕೆಲಸ ಇಡಲ್ರಿ.
ಯಾವ ಕೆಲಸ ಮಾಡಲ್ಲ.
ಹೆಸರು ಸುಗ್ಗಿ ಉದ್ದಿನ ಸುಗ್ಗಿ ಐತಂದ್ರೆ ಮತ್ತೆ ಹೊರಗೆ ಕೆಲಸ ಚಾಲು ಮಾಡ್ತೀನಿ, ಮತ್ತೆ ಎಲೆಕ್ಟ್ರಿಷಿಯನ್, ಪ್ಲಂಬರ್ ಎಲ್ಲ.
ಹ್ಮ್ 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 ಹೌದೌದು. ನೋಡ್ರಿ ಯಾವ ರೀತಿಯಾಗಿ ಕಲ್ಸಿದಾರೆ ನೋಡ್ರಿ, ಪ್ರತಿಯೊಂದು ಬೀಜಕ್ಕೂ ಯಾವ ರೀತಿ ಹಚ್ಚಿದೆ ನೋಡ್ರಿ. ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ ಎಲ್ಲ.
ಇದು ಬಿಸಿಲಿಗೆ ಹಾಕ್ಬಾರ್ದ್ರಿ, ನೆರಳಿಗೆ ನೆರಳಿದ್ದಲ್ಲೇ ಬೀಜ ಉಪಚಾರ ಮಾಡ್ಬೇಕ್ರಿ.
ಹಾ ಹಾ ಬಿಸಿಲಿ ಹಾಕ್ಬಾರ್ದ್ರಿ.
ಹಾ ಮೇನ್ ಅದ ರೀ. ನಾವು ಎಲ್ಲ ಬಿಸಿಲ್ದಾಗ ಹಾಕೋದು bijopachara ಮಾಡಿದ್ರೆ ವೇಸ್ಟ್ ಆಗ್ತಾರಿ.
ಹಾ ಏನಾಗ್ತದ್ರಿ ಅದು ಬಿಸಿಲಿ ಹಾಕ್ತಿದ್ರಿ ಇದಕ್ಕ?
ನಾವು ಅದು ಬಿಸಿಲು ಡ್ರೈ ಆಗ್ತದ್ರಿ, ಅದು ಅಷ್ಟು ಕೆಲಸ ಮಾಡಲ್ರಿ.
ಹಾ ಕೆಲಸ ಆಗಲ್ಲ.
ಹಾ ಈ ನೆರಳಿಗೆ ಡ್ರೈ ಮಾಡ್ಬೇಕ್ರಿ, ಬಿಸಿಲಿಗೆ ಹಾಕ್ಬಾರ್ದು bijopachara ಮಾಡಿ.
ಹಾ ಹಾ ಹೌದೌದು. ಹ್ಮ್ ನೋಡ್ರಿ.
ನಾ ಇವತ್ತೇ ಬಿತ್ತಿತ್ತಂದ್ರೆ ಇವತ್ತೇ bijopachara ಮಾಡ್ಬೇಕ್ರಿ, ಅಡ್ವಾನ್ಸ್ ಆಗಿ ಮಾಡಬಾರ್ದ್ರಿ.
ಹಾ ಹಾ ಈಗ ನಾವು ಬಿತ್ತಲತ್ತೀವಿ ಅಂದ್ರೆ ಎಷ್ಟು ತಾಸು ಮೊದಲು ಮಾಡ್ಕೋಬೇಕ್ರಿ ಇದು?
ಇದು ಏನಿಲ್ರಿ, ಸಾಯಂಕಾಲ ತನ ನಡ್ತೇವ್ರಿ.
ಸಾಯಂಕಾಲ ತನಕ ನಡೀತದೆ.
ಹ್ಞೂ ರೀ,
ಈಗ ಈಗ ಇದು ಮಾಡ್ಕೊಂಡ್ರೆ ಸಾಯಂಕಾಲ ತನಕ ನಾವು ಬಿತ್ತಬೋದು.
ಹ್ಞೂ ಹ್ಞೂ ಸಾಯಂಕಾಲ ತನ ಇರ್ತಾವ್ರಿ.
ಹೌದೌದು. ಹಾ
ಈಗ ಅಡ್ವಾನ್ಸ್ ಆಗಿ ಬಿತ್ತಲಕ್ ಹೋಗ ಇದು ಬೀಜ ಉಪಚಾರ ಮಾಡ್ಲಕ್ ಹೋಗ್ಬಾರ್ದು.
ಹ್ಮ್ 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 ನೋಡ್ರಿ ಈ ರೀತಿಯಾಗಿ ಮಾಡೋದ್ರಿಂದ ತುಂಬಾ ಉಪಯೋಗ ಇದೆ ರೈತರಿಗೆ ಮತ್ತು ಬೆಳೆಗೆ.
ಹ್ಞೂ ರೈಟ್.
ಉತ್ತಮ ರೀತಿಯಂತ ಬೆಳೆಯನ್ನು ಬೆಳಿಬಹುದು ಅಂತೇಳಿ ಅಣ್ಣವ್ರು ಹೇಳ್ತಾ ಇದಾರೆ ನೋಡ್ರಿ.
ಹ್ಞೂ
ಮ- ಇದು ಪ್ರತಿಯೊಂದು ಈಗ ಹೆಸರಾಗಿರ್ಬೋದು ಮತ್ತೆ ನಾವು ತೊಗರಿ ಆಗಿರ್ಬೋದು, ಇದು ಇದೇ ರೀತಿಯಾಗಿ ಮಾಡ್ಕೋಬೇಕ್ರಿ ಎಲ್ಲದಕ್ಕ.
ಹಾ ಪ್ರತಿ ಬೀಜಕ್ಕ ತೊಗರಿ ಇರ್ಲಿ, ಹೆಸರು ಇರ್ಲಿ, ಉದ್ದಿ ಇರ್ಲಿ, ಜೋಳ ಇರ್ಲಿ, ಪ್ರತಿ ಅದಕ್ಕ ಇದು ಗೋಸಾಮ ಮಿಕ್ಸ್ ಮಾಡಿದ್ರೆ ಒಳ್ಳೆ ಇರುವಳಿ ಕೊಡ್ತಾರೆ.
ಹ್ಮ್ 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 ಹ್ಮ್
ಅಂದ್ರೆ ಒಂದು ಬೀಜ ಬಿ ವೇಸ್ಟ್ ಆಗಲ್ರಿ. ಇಲ್ಲ ಅಂದ್ರೆ ಗುಬ್ಬಿ ಅದು ಮಿಡ್ತಿ ಹೊಡೆಯೋದು, ಅದು ಹೊಡೆಯೋದು, ಹುಳ ತಿನ್ನೋದು ಮಾಡ್ತಾರೆ.
ಹ್ಮ್ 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 ಈಗ ನಮ್ಮ ಹಿಂದಿನ ಕಾಲದ ನಮ್ಮ ಹಿರಿಯರು ಹಿರಿಯ ರೈತರು ಅವರು bijopachara ಮಾಡ್ತಿದ್ರಲ್ರಿ, ಅದು ಪದ್ಧತಿ ಹೆಂಗಂತ್ರಿ?
ಇಷ್ಟು ಬೀಜ ಉಪಚಾರ ಮಾಡಿದ್ರೆ ಏನು ಪ್ರಾಬ್ಲಮ್ ಆಗಲ್ರಿ. ಅವರು ಹಿಂದಿನ ಹಿಂದಿನ ಕಾಲದಾಗ ಬೀಜದಾಗ ಏನ್ ಮಾಡ್ತಾರೆ, ಬೂದಿ ಹಾಕ್ತಿದ್ರು, ಇಲ್ಲಾಂದ್ರೆ ಸ್ವಲ್ಪ ಬೂದಿ, ಇಲ್ಲಾಂದ್ರೆ ಬೇರೆದು ಬೆಲ್ಲ,
ಹ್ಮ್ ಬೆಲ್ಲ.
ಹ್ಮ್ ಬೇವಿನ ಎಲೆ.
ಈಗ ಬೇವಿನ ಎಲೆ ಇರ್ತಲ್ರಿ, ಹ್ಮ್ ಅದು ಎಲ್ಲ ಕಟ್ಟಿ ಚೀಲದಾಗನೆ ಕಟ್ಟಿ ಇಕ್ತೀವ್ರಿ, ಹುಳಾಗಲ್ಲಂಗ ಏನಾಗಲ್ಲಂಗ ಆ ಟೈಪ್ ಮಾಡ್ತೀವ್ರಿ ನಾ ಅವಾಗಿಂದ ರೀ.
ಹ್ಮ್ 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 ಅವಾಗಿನ ಕಾಲ. ಹೌದು ಈ ಹೌದೌದೌದೌದು
ಇವಾಗಿನ ಜನ್ರೇಷನ್ ಅಂದ್ರೆ ಎಲ್ಲ ಲಿಕ್ವಿಡ್ ಬಂದಾರಿ. ಇವಾಗ ಜನ್ರೇಷನ್ ತಕ್ಕಾಗ ಕೆಲಸ ಮಾಡ್ಬೇಕ್ರಿ.
ಔಷಧಿ ಬಂದವು.
ನಾವ್ ಹಳಿ ಲೆಕ್ಕ ಹೋದ್ರೆ ಅದು ಆಗಲ್ರಿ.
ಹೌದೌದು.
ಹಾ ನಾವು ಆಕ್ಚುಲಿ ಎಲ್ಲಾರು ಹುಲ್ಲಿನ ಎಣ್ಣೆ ಹೊಡಿತಾರೆ, ಬೇರೆ ಸೈಡ್ ಒನ್ ಅಂತ ಅಂತೀವಿ ಅಂತ.
ನೋಡ್ರಿ. ಹ್ಮ್
ನಾ ಎಣ್ಣೆನೇ ಹೊಡೆಯಲ್ರಿ, ಸದಿನೇ ಒಂದಲ್ಲ ಎರಡ್ ಸಲ ಹಾಕ್ಲಾಕ ಸದಿನೇ ತೈತೀನಿ, ಬಟ್ ಎಣ್ಣೆ ಹೊಡೆಯಲ್ರಿ.
ಹ್ಮ್ ಹ್ಮ್ ಎಣ್ಣೆ ಹೊಡೆಯೋದು.
ಎಣ್ಣೆ ಹೊಡೆದ್ರೆ ಒಳಗಿದ್ದಂತ ಸೆದಲು ಹುಳ, ನಮ್ಮ ಇದು ಕಟ್ಟಿ ಕಸ ಕಡ್ಡಿ ತಿನ್ನೋ ಹುಳಗಳೆಲ್ಲ ಸತ್ತೋಗ್ತಾವ್ರಿ, ಎರೆಹುಳ ಎಲ್ಲ ಸತ್ತೋಗ್ತಾರೆ.
ಹ್ಮ್ ಎ- ಎರೆಹುಳ ಎಲ್ಲ ಸತ್ತೋತು. ಹೌದು ಹೌದು ಹೌದೌದು.
ಸೆದಲ್ ಅಂತೇಳಿ ಬರ್ತಾವ ಸಣ್ಣ ಕಟ್ಟಿಗೆ ತಿಂದು ಗೊಬ್ಬರ ಮಾಡೋದು ಎಲ್ಲ ಇದತ್ತಾರೆ. ನಾ ಏನ್ ಕಸ ಕಡ್ಡಿ ತಂದ್ರೆ ಆ ತರ ಬಾಯಿ ಅದರಿ, ಬಾಯಿ ಒಳಗ್ ಹಾಕೋದು ಕಸ ಕಡ್ಡಿ ಎಲ್ಲ ಏನೇನಿದ್ರೆ ಹ್ಮ್ ಅಲ್ಲೇ ಹಾಕದ್ರಿ.
ಹಾ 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 ಒಂದ್ ಕಡೆ ಒಯ್ದು ತಾವ್ ಹಾಕ್ತೀರಿ. ಹೌದೌದೌದು.
ಈಗ ಅಲ್ಲಿ ಬಿ ಏನ್ ಮಾಡೀನ್ರಿ, ಈ ಕಡೆ ಎಲ್ಲ ದೂರ ತ ನಮ್ಮ ಹೊಲ.
ಹಾ ಹಾ
ಹ್ಮ್ ಅಲ್ಲಿ ಹೋಗೋ ಒಂದು ವಿಡಿಯೋ ಮಾಡಮ್ರಿ.
ಒಂದು ಮಾಡವ್ರು ಮಾ ತೋರಿಸ್ತೀನಿ ನಾನು.
ಹ್ಮ್
ಅಲ್ಲಿ ಒಂದು ಅವರು ಬಾವಿ ತರ ಮಾಡ್ಕೊಂಡ್ರ ಅಣ್ಣವರು, ಅದನ್ನ ನಾನು ತೋರಿಸ್ತೀನಿ ಯಾವ ರೀತಿ ಮಾಡಿರ ಅಂತೇಳಿ. ಆ, ನೋಡ್ರಿ, ಇಷ್ಟೆಲ್ಲ ಪ್ರತಿಯೊಂದು ನೀವು ಬೀಜ ತೊಗರಿ ಆಗಿರ್ಬೋದು, ಹೆಸರಾಗಿರ್ಬೋದು, ಉದ್ದಾಗಿರ್ಬೋದು, ನೀವು ಬಿತ್ತನೆ ಮಾಡುವಂತ ಸಮಯದಲ್ಲಿ ಬಿತ್ತನೆ ಯಾವ ಮಾಡ್ತೀರಿ ಆ ಒಂದು ಸಮಯದಲ್ಲಿ ಈ ರೀತಿ ನೀವು ಈ ಒಂದು ಔಷಧಿಯನ್ನ ನೀವು ಮಿಕ್ಸ್ ಮಾಡ್ಕೊಂಡು ಮಿಶ್ರಣ ಮಾಡ್ಕೊಂಡು ನೀವು ಇದು ಮಾಡ್ಕೋಬೋದು. ನೋಡ್ರಿ, ನೀವು ಸ್ವಲ್ಪ ನೀರು ಹಾಕೋತಾ ಮಿಶ್ರಣ ಮಾಡ್ಕೋತಾ ಈ ರೀತಿ ಪ್ರತಿ ಬೀಜಕ್ಕೆ ಅಂಟುವಂತೆ ನೀವು ಮಿಶ್ರಣ ಮಾಡ್ಕೊಂಡು ಬಿತ್ತನೆ ಮಾಡಿದ್ರೆ ನಿಮ್ಗೆ ಒಳ್ಳೆ ಇಳುವರಿ ಸಿಗ್ತದೆ ಮತ್ತು ಉತ್ತಮ ರೀತಿಯಿಂದ ಬೆಳೆ ಬೆಳಿಬೋದು ಅಂತೇಳಿ ಅಣ್ಣವರು ತಿಳಿಸ್ಕೊಟ್ಟಿದ್ದಾರೆ. ಆ, ಈ ಒಂದು ಮಾಹಿತಿಯನ್ನ ನಮ್ಮ ರೈತರಿಗೆ ತಿಳಿಸಲಿಕ್ಕಾಗಿ ಧನ್ಯವಾದಗಳು ಸರ್.
ಧನ್ಯವಾದಗಳು.
ನೋಡ್ರಿ, ಇಲ್ಲಿವರೆಗೆ ನಮ್ಮ ಸಂತೋಷ್ ಕುಮಾರ್ ಅಣ್ಣವರು ತುಂಬಾ ಒಳ್ಳೆ ರೀತಿಯಲ್ಲಿ ಯಾವ ರೀತಿ ಬೀಜೋಪಚಾರವನ್ನು ಮಾಡಬೇಕು ಅಂತ ನಮಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದಾರೆ.
ಹಾ ಈಗ ಜಲ್ದಿ ಪಟ್ನ ನೀವು ಲೈನೇ ವಿಡಿಯೋ తీస్తాడు.
ನಾವು ಯಾವ ರೀತಿಯಾಗಿ ಆ, ಬೆಳೆಯನ್ನ ಬೆಳಿಬಹುದು ಮತ್ತು ಅದಕ್ಕೆ ಉಪಯೋಗ ಏನಿದೆ ಅಂತೇಳಿ ತುಂಬಾ ಒಳ್ಳೆ ರೀತಿಯಲ್ಲಿ ನಮಗೆ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದಾರೆ.
మొత్తం వేసిడు ఒక పరి.
ನಿಮ್ಗೇನಾದ್ರೂ ಈ ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಎಲ್ಲರೂ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಮತ್ತು ನೋಡುವಂತ ಎಲ್ಲ ಹೊಸ ವ್ಯೂವರ್ಸ್ ಯಾರಾದ್ರೂ ಇದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ.
సరే వేసుకో, అక్కడ తవ ఇక్కడ తవ వేస్తా, నేను వేస్తా.
ಇಂಥ ಒಳ್ಳೆಯ ಒಂದು ಆ, ನಮ್ಮ ರೈತರಿಗೆ ಉಪಯೋಗವಾಗುವಂತ ಕೃಷಿಗೆ ಸಂಬಂಧಿಸಿದಂತ ಆ, ತುಂಬಾ ಒಳ್ಳೆಯ ವಿಡಿಯೋಗಳನ್ನ ಹಾಕ್ತೀನಿ.
వేస్తావా ఇంకా అక్కడ ఇక్కడ
ಆ, ನಾನು ಮತ್ತೆ ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ.
ಆ ಕಡೆ ತವ ಆ ಕಡೆ ತವ వేసుకో.
Until then, tata, bye, take care friends.